ಹೊಸಪೇಟೆಯ ಎಲ್ಲ ಚಿಕ್ಕಪ್ಪನ ಅಭಿಮಾನಿಗಳಿಗೆ, ಯುವನ ಅಭಿಮಾನಿಗಳಿಗೆ, ನಮ್ಮ ತಂದೆಯ ಅಭಿಮಾನಿಗಳಿಗೆ ಮತ್ತು ನಮ್ಮ ಕುಟುಂಬದ ಅಭಿಮಾನಿಗಳಿಗೆ ನಮಸ್ಕಾರಗಳು. ಹೊಸಪೇಟೆಗೆ ಬಂದರೆ ಒಂಥರ ನನ್ನ ಹುಟ್ಟೂರಿಗೆ ಬಂದಂಗೆ ಅನಿಸುತ್ತೆ. ಸೊ ಗುರು ಬಗ್ಗೆ ಒಂದು ಚಿಕ್ಕ ಇನ್ಸಿಡೆಂಟ್ ಹೇಳ್ತೀನಿ. ಇದು ನಮ್ಮಮ್ಮ ಹೇಳಿದ್ರು. ಸೊ ಗುರು ಮೊದಲನೇ ಸಲ ಹುಟ್ಟಿದಾಗ ಫಸ್ಟ್ ಟೈಮು ಗುರುನ ನಮ್ಮ ತಾತ ನೋಡಿದಾಗ ನಮ್ಮ ತಾತಂಗೆ ಅವ್ರ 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 ತಂದೆ ನೆನ್ ನೆನ್ಪಿಗೆ ಬಂತಂತೆ. ಸೊ ಗುರು ಮತ್ತು ನಮ್ಮ ಮುತ್ತಾತ ಹೋಲ್ ನೋಡೋಕ್ಕೆ ತುಂಬ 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 ಹೋಲಿಕೆ ಇದೆ. ಸೊ ಆಮೇಲೆ ಗುರುದು ಟ್ರೈಲರ್ ನೀವೆಲ್ಲ ನೋಡಿದಿರಲ್ಲ. ಸೊ ಗುರುದು ಒಂದೊಂದು ಒಂದು ಲುಕ್ ಇರ್ಬೋದು, ಆ ಪಂಚ್ ಇರ್ಬೋದು, ಆ ಫೈಟ್ ಇರ್ಬೋದು, ಎಲ್ಲದರಲ್ಲೂ ಅಷ್ಟೊಂದು ಫೋರ್ಸ್ ಇದೆ. ಏನಕ್ಕಂದರೆ ಗುರು ಅಷ್ಟೊಂದು ಹಾರ್ಡ್ ವರ್ಕ್ ಮಾಡಿದ್ದಾನೆ, ಅಷ್ಟೊಂದು ತಯಾರಿ ಮಾಡಿದ್ದಾನೆ. ಅದು ಅವನಿಗೋಸ್ಕರ, ನಮಗೋಸ್ಕರ ಮತ್ತು ನಿಮಗೋಸ್ಕರ. ಮತ್ತು ಅನಂತರಾಮ್ ಅವರು, ಗುರು ಅವರು, ಹೊಂಬಾಳೆ ಅವರು ಒಟ್ಟಿಗೆ ಬಂದಿದ್ದ ದಿನಾನೇ ಹೇಳ್ಬೋದು ಈ ಸಿನಿಮಾ ಸೂಪರ್ ಹಿಟ್ ಅಂತ. ನಾನೊಂದು ಎಲ್ಲರಿಗೂ ಚಾಲೆಂಜ್ ಹೇಳ್ತೀನಿ, ಈ ಸಿನಿಮಾ ನೋಡಿ ಯಾರು ಕಣ್ಣೀರು ಹಾಕದೆ ಆಚೆ ಬರೋಕ್ಕೆ ಸಾಧ್ಯನೇ ಇಲ್ಲ, ಅಷ್ಟು ಚೆನ್ನಾಗಿದೆ ಈ ಸಿನಿಮಾ. ಆಮೇಲೆ ನಾನು ಒಂದು ದೇವರಲ್ಲಿ ಏನು ಕೇಳ್ತೀನಂತಾರೆ, ಪ್ರತಿಯೊಬ್ಬನಿಗೂ ಗುರು ಥರ ಒಬ್ಬ ತಮ್ಮ ಸಿಗಬೇಕು ಅಂತ. ಕೊನೆಗೆ ಒಬ್ಬನೇ yuva, ಒಬ್ಬನೇ ಶಿವ, ಒಬ್ಬನೇ ಪರಮಾತ್ಮ.